ಬೆಂಗಳೂರಿನಲ್ಲಿ ಮನೆ ಕಟ್ತಾ ಇರುವಂತವ್ರೆ, ನೀವು ಹುಷಾರಾಗಿರಿ, ಈ ಸ್ಟೋರಿನ ನೋಡ್ಲೇಬೇಕು. ಸ್ಥಳನೇ ಇರೋದಿಲ್ಲ, ಆ ರೀತಿಯಲ್ಲಿ ರಸ್ತೆನ ಬ್ಲಾಕ್ ಮಾಡಿರ್ತಾರೆ. ಸುಂದರವಾದ ಸ್ವಚ್ಛವಾಗಿರುವಂತಹ ನಗರವನ್ನ ಹಾಳು ಮಾಡ್ಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬೇಕಾಬಿಟ್ಟಿ ಮನೆ ಕಟ್ಟಡ ನಿರ್ಮಾಣ ಮಾಡುವಂತವ್ರಿಗೆ ಈಗ BBMP break ಆಗ್ತಾ ಇದೆ. ಯಾಕಂದ್ರೆ 1 ಲಕ್ಷದವರೆಗೆ ದಂಡವನ್ನು ವಿಧಿಸುತ್ತೆ. ಬೆಂಗಳೂರಿನಲ್ಲಿ ಮನೆ ಕಟ್ತಾ ಇರುವಂತವ್ರೆ, ನೀವು ಹುಷಾರಾಗಿರಿ, ಈ ಸ್ಟೋರಿನ ನೋಡ್ಲೇಬೇಕು. ಯಾಕಂದ್ರೆ ಇತ್ತೀಚೆಗಷ್ಟೇ ಬೆಂಗಳೂರಿನ BBMPಯ ಮುಖ್ಯ ಕಮಿಷನರ್ ಮಹೇಶ್ವರ್ ರಾವ್ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದ್ದಾರೆ. ನೀವು ಹೆಚ್ಚಿನ ದಂಡ, ದುಪ್ಪಟ್ಟು ದಂಡ ವಸೂಲಿ ಮಾಡಿ. ಮನೆ ಕಟ್ಟುವಂತವ್ರು ರಸ್ತೆ ಬದಿಯಲ್ಲಿ ಎಂ ಸ್ಯಾಂಡ್ ಅನ್ನ, ಇಟ್ಟಿಗೆಯನ್ನ, ಸಿಮೆಂಟ್ ಅನ್ನ, ಜಲ್ಲಿಯನ್ನ ಬೇಕಾಬಿಟ್ಟಿ ಹರಡ್ಕೊಂಡು ಹೋದ್ರೆ ಅದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಸಾರ್ವಜನಿಕರು ಓಡಾಡೋದಕ್ಕೆ ರಸ್ತೆ ಇರುವಂತದ್ದು, ಆ ರಸ್ತೆಯನ್ನ ನೀವು ಬ್ಲಾಕ್ ಮಾಡ್ತಾ ಇದ್ದೀರಾ ಅಂತ ಆದ್ರೆ ನಿಮ್ಮ ಮೇಲೆ ಕಠಿಣ ಕ್ರಮ ಆಗುತ್ತೆ. ಯಾಕೆಂದ್ರೆ ರಸ್ತೆಯಲ್ಲಿ ಪಾದಚಾರಿ ಮಾರ್ಗದಲ್ಲಿ ಜನ ಓಡಾಡ್ತಾರೆ, ಅವರಿಗೆ ತೊಂದರೆ ಆಗುತ್ತೆ. ನಾವೀಗ ನೋಡ್ತಾ ಇದ್ದೀವಿ ಯಾವ ರೀತಿಯಲ್ಲಿ ಇದು ಚಿನ್ನಪ್ಪ ಸರ್ಕಲ್ ಇರುವಂತದ್ದು. ಇದು ಎಲ್ಲಿ ಅಂದ್ರೆ ಅಡುಗೋಡಿ ಕೋರಮಂಗಲ ಭಾಗದಲ್ಲಿರುವಂತದ್ದು. ಇಲ್ಲಿ ಈ ಏನು ಶಾಲೆಯನ್ನ ಕಟ್ತಾ ಇದ್ದಾರೆ ಕಾಂಟ್ರಾಕ್ಟರ್ಗಳು, ಅವ್ರು ಯಾರಿದಾರೋ ಗೊತ್ತಿಲ್ಲ. ಇದು ಒಂದು ಉದಾಹರಣೆ ಅಷ್ಟೇ. ಅಂದ್ರೆ ನೋಡಿ ಯಾವ ರೀತಿಯಲ್ಲಿ ರೋಡ್ ಅನ್ನ ಬ್ಲಾಕ್ ಮಾಡ್ಕೋತಾರೆ, ಅಲ್ಲಿ ಜನಸಾಮಾನ್ಯರು ಓಡಾಡೋದಕ್ಕೆ ಎಷ್ಟು ತೊಂದರೆ ಆಗುತ್ತೆ, ಸ್ಥಳನೇ ಇರೋದಿಲ್ಲ, ಪರದಾಡ್ಕೊಂಡು ಓಡಾಡಬೇಕಾಗುತ್ತೆ. ಬೆಂಗಳೂರಿನಾದ್ಯಂತ ಈ ಸಮಸ್ಯೆ ನಿರಂತರವಾಗಿದೆ. ಎಲ್ಲಿ ಹೋದ್ರೂ ಕೂಡ ಬೆಂಗಳೂರಿನಲ್ಲಿ ನೋಡಿ ರಸ್ತೆ, ವೆಹಿಕಲ್ ಇಲ್ಲಿ ಪಾದಚಾರಿ ಮಾರ್ಗದಲ್ಲಿ ಜನ ಓಡಾಡೋಕ್ ಜಾಗ ಇಲ್ಲದೆ ವೆಹಿಕಲ್ಗಳು ಈ ಕಡೆ ಬರುವಾಗತ್ತೆ. ಅಷ್ಟು ವೆಹಿಕಲ್ಗಳು ಓಡಾಡ್ತಾ ಇರುವಾಗ ಶಾಲಾ ಮಕ್ಕಳು ಹಾಗೇನೆ ವಾಹನಗಳು ಹೆಚ್ಚಾಗಿ ಬರ್ತಾ ಇರ್ತವೆ. ನೋಡಿ ಸ್ಥಳನೇ ಇರೋದಿಲ್ಲ, ಆ ರೀತಿಯಲ್ಲಿ ರಸ್ತೆನ ಬ್ಲಾಕ್ ಮಾಡಿರ್ತಾರೆ, ಪಾದಚಾರಿ ಮಾರ್ಗವನ್ನು ಬ್ಲಾಕ್ ಮಾಡಿರ್ತಾರೆ. ಇದು ಈಗ 1 ಲಕ್ಷ ದಂಡಕ್ಕೆ ಕಾರಣ ಆಗುತ್ತೆ. ನೀವು ಮನೆ ಕಟ್ತಾ ಇದ್ದೀರಾ ಅಂತಾದ್ರೆ ಅಕ್ಕಪಕ್ಕದಲ್ಲಿ ಎಲ್ಲಂದ್ರಲ್ಲಿ ಸಿಮೆಂಟು, ಜಲ್ಲಿ, ಇಟ್ಟಿಗೆ, ಕಬ್ಬಣ ನೀವು ಸುರಿಯುವಂತದ್ದು ಇದು ಖಂಡಿತವಾಗಿ ಟ್ರಾಫಿಕ್ ಜಾಮ್ಗೆ ಕಾರಣ ಆಗುತ್ತೆ. ಹಾಗಾಗಿ ರಸ್ತೆಗಳನ್ನ ಯಾವುದೇ ಕಾರಣಕ್ಕೂ ಬ್ಲಾಕ್ ಮಾಡಬಾರ್ದು. ಅವರ ಮೇಲೆ ಕಠಿಣ ಕ್ರಮವನ್ನ BBMP ತಗೋತಾ ಇದೆ. ನೀವು ನಿಮ್ಮ ಅಕ್ಕಪಕ್ಕದ ಮನೆ ಕಟ್ತಾ ಇರುವಂತವ್ರು ಈ ರೀತಿ ಸಾರ್ವಜನಿಕ ರಸ್ತೆಯನ್ನ ಬ್ಲಾಕ್ ಮಾಡಿ ತೊಂದರೆ ಮಾಡ್ತಾ ಇದ್ರೆ ನೀವು ಕೂಡ BBMPಗೆ ದೂರು ಕೊಡಬಹುದು. ಯಾಕಂದ್ರೆ ಬೆಂಗಳೂರು ಸ್ವಚ್ಛ ನಗರ, ಸುಂದರ ನಗರ ಅನ್ನುವಂತ ಹಣೆಪಟ್ಟಿಯನ್ನ ಪಡ್ಕೋತಾನೆ ಇಲ್ಲ. ಅದು ಯಾವುದೋ ಮಧ್ಯಪ್ರದೇಶದ ಇಂದೋರ್ ನಗರಕ್ಕೆ ಹೋಗುತ್ತೆ, ಮೈಸೂರೆಲ್ಲ ಅಪರೂಪದಲ್ಲಿ ಒಂದ್ಸಾರಿ ಕಾಣಿಸ್ಕೊಳ್ಳುತ್ತೆ.
ಯಾಕಂದ್ರೆ ಬೆಂಗಳೂರಿನಲ್ಲಿ ಇರುವಂತ ಸುಂದರವಾದ ಸ್ವಚ್ಛವಾಗಿರುವಂತ ನಗರವನ್ನ ಹಾಳು ಮಾಡ್ಲಾಗ್ತಾ ಇದೆ. ಅದಕ್ಕೆ ಈಗ BBMP ಕಠಿಣ ಕ್ರಮ ತಗೋತಾ ಇದೆ, 1 ಲಕ್ಷದವರೆಗೂ ದಂಡವನ್ನು ವಿಧಿಸ್ತಾ ಇದೆ. ಸೊ ನೀವು ಕೂಡ ಇದರಲ್ಲಿ ಬೆಂಗಳೂರಿನಲ್ಲಿ ಜಾಗೃತರಾಗಿ ಬೆಂಗಳೂರನ್ನ ಸ್ವಚ್ಛ ಸುಂದರ ಆಗಿಸೋದ್ರಲ್ಲಿ ಪಾಲ್ದಾರರಾಗಿ. ಈ ರೀತಿಯ ಎಲ್ಲಾದ್ರೂ ರಸ್ತೆಗಳು, ಪಾದಚಾರಿ ಮಾರ್ಗ ಅಂದ್ರೆ ಫುಟ್ಪಾತ್ ಎಲ್ಲಾದ್ರೂ ಬ್ಲಾಕ್ ಆಗಿದ್ರೆ ನೀವು ಕೂಡ BBMPಗೆ ದೂರು ಕೊಡಬಹುದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಂ, Oneindia Kannadaಕ್ಕಾಗಿ ಬೆಂಗಳೂರಿನಿಂದ.